ನಮಸ್ಕಾರ ವೀಕ್ಷಕರೇ, ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಚಾಲನೆಗೆ ತೆರೆ ಎಳೆಯಲಾಯಿತು. ಈ ಬಾರಿ kannada ಸೀಸನ್ನಲ್ಲಿ ಸುದೀಪ್ ರವರು ನಿರೂಪಣೆಗೆ ಬಂದೇ ಬರುತ್ತಾರೆ ಎಂಬ ಅಭಿಮಾನಿಗಳ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಹೌದು, ಈ ಬಾರಿ kiccha sudeep ರವರೇ ನಿರೂಪಣೆಯನ್ನು ನಡೆಸಿಕೊಡುವುದರ ಬಗ್ಗೆ ಸ್ವತಃ ಕಲರ್ಸ್ ಕನ್ನಡದವರೇ ಲೈವ್ ಬಂದು ಎಲ್ಲರ ಮುಂದೆ ಮಾತನಾಡಿದ್ದಾರೆ. ಸುದೀಪ್ ರವರನ್ನು ಒಟ್ಟು ಮೂರರಿಂದ ನಾಲ್ಕು ಬಾರಿ ಮೀಟಿಂಗ್ ಮಾಡಿ ಕನ್ವಿನ್ಸ್ ಮಾಡಿದ್ದಾರೆ ಎಂಬ ಮಾತುಗಳು ಕೂಡ ಇಲ್ಲಿ ಚರ್ಚೆಯಾಗಿದೆ. ಆದರೆ ಈ ಬಾರಿ ಸಿನಿಮಾಗಳನ್ನೆಲ್ಲ ಮುಗಿಸಿ ನಂತರ ಶೂಟಿಂಗ್ ಮಾಡುವ ಎಲ್ಲ ಭರವಸೆಗಳೊಂದಿಗೆ ಸುದೀಪ್ ನಿರೂಪಣೆ ಮಾಡಲಿದ್ದಾರೆ ಎಂದು ಸ್ವತಃ ತಾವೇ ಹೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಸುದೀಪ್ ರವರ ನಿರೂಪಣೆ ಸೀಸನ್ ಹನ್ನೆರಡಕ್ಕೆ ಅಂತ್ಯವಾಗುತ್ತಾ ಎಂಬ ಪ್ರಶ್ನೆಗೆ ಸ್ವತಃ ಸುದೀಪ್ ರವರೇ ಉತ್ತರ ನೀಡಿದ್ದು ಹೀಗೆ.
ಸರ್, ಬಿಗ್ ಬಾಸ್ ಮನೆಯಿಂದ ಹೊರಬರ್ತೀನಿ ಅನ್ನೋದಕ್ಕೆ ಸಿನಿಮಾನೂ ಒಂದು ಕಾರಣ ಆಗಿತ್ತು ಸರ್. ಈಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಬಿ ಆರ್ ಬಿ ನಡೀತಿದೆ, ಮ್ಯಾಕ್ಸ್ ಸೀಕ್ವಲ್ಸ್ ಇದೆ. ಸೊ ಇದ್ರ ಮಧ್ಯೆ ಒತ್ತಡ ಅನ್ಸಲ್ವಾ? ಜೊತೆಗೆ ನೀವೇನಾದ್ರೂ ಮಾತನಾಡ್ಕೊಂಡಿದ್ರ ಸರ್, ಇಷ್ಟೇ ಸೀಸನ್ ತನಕ ನಾನು ಮಾಡ್ತೀನಿ ಅಂತೇಳಿ, ಈಗ ಟ್ವೆಲ್ ಬಿಟ್ಟು ಅದನ್ನ ಹೊರತುಪಡಿಸಿ ಇನ್ನೊಂದಷ್ಟು ಸೀಸನ್ಗಳು ಮಾಡ್ತೀನಿ ಅಂತ limits?
I think we have signed up for four seasons more.
Oh my God, that is a big news. ಅದು ದೊಡ್ಡ ಸುದ್ದಿ ಇದು.
ಕೇಳಿದ್ರಲ್ಲ, kiccha sudeep ರವರು ನಾಲ್ಕು ಸೀಸನ್ಗಳನ್ನು ನಡೆಸಿಕೊಳ್ಳಲಿದ್ದಾರೆ ಎಂಬ ಮಾತುಗಳು ಕೂಡ ಚರ್ಚೆಯಾಗಿದೆ. ಒಟ್ಟಿನಲ್ಲಿ ಇನ್ನೂ ನಾಲ್ಕು ಸೀಸನ್ಗಳನ್ನು kiccha sudeep ರವರ ನಿರೂಪಣೆಯನ್ನೇ ನೋಡುವ ಭಾಗ್ಯ ಅವರ ಅಭಿಮಾನಿಗಳಿಗೆ ದೊರಕಿದಂತಾಗಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.